ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತು. ಇಂದಿನ ನಮ್ಮ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನಾವು ಇವತ್ತು ಪವಿತ್ರ Quran ನ ಸೂರತುಲ್ ಬಕರಾದ 39ನೇ ಆಯತ್ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ವಲೈಕುಮ್ ಅಸ್ಸಲಾಂ ವರಹಮತುಲ್ಲಾಹಿ ವಬರಕಾತು. ಹೌದು, ಬಹಳ ಮುಖ್ಯವಾದ ಆಯತ್ತಿದು.
ನಮ್ಮ ಹತ್ರ ಈ ಆಯತ್ತಿದೆ, ಅದರ Kannada ಅರ್ಥ ಇದೆ, ಮತ್ತೆ ಒಂದು ಸರಳವಾದ ವಿವರಣೆ, ಅಂದ್ರೆ ತಫ್ಸೀರ್ ಅಂತಾರಲ್ಲ ಅದು, ಮತ್ತೆ ಇದರಿಂದ ಕಲಿಯಬಹುದಾದ ಕೆಲವು ಜೀವನ ಪಾಠಗಳೂ ಇವೆ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ಇವತ್ತಿನ ಗುರಿ ಏನು ಅಂದ್ರೆ, ಈ ಆಯತ್ನ ನಿಜವಾದ ಸಂದೇಶ ಏನು, ವಿವರಣೆ ಏನು ಹೇಳುತ್ತೆ, ಅದರ ಪರಿಣಾಮಗಳೇನು ಅಂತ ಅರ್ಥ ಮಾಡಿಕೊಳ್ಳೋದು, ಸರಿನಾ?
ಖಂಡಿತ, ಶುರು ಮಾಡೋಣ.
ಸರಿ, ಮೊದಲಿಗೆ ಆ ಆಯತ್ತನ್ನು ಕೇಳೋಣ. ಹೀಗಿದೆ: ವಲ್ಲದೀನ ಕಫರು ವಕದ್ದಬೂ ಬಿ ಆಯಾತಿನ ಉಲಾಯಿಕ ಅಸ್ಹಾಬುನ್ನಾರಿ ಹುಂ ಫೀಹಾ ಖಾಲಿದೂನ್. ಇದರ Kannada ಅರ್ಥ ಹೀಗೆ ಕೊಟ್ಟಿದ್ದಾರೆ: ಅವರು ನಮ್ಮ ಆಯತ್ತುಗಳನ್ನು ನಂಬದೆ ಮತ್ತು ತಿರಸ್ಕರಿಸಿದವರು ಅವರೇ ನರಕದವರಾಗಿದ್ದಾರೆ, ಅವರು ಅದರಲ್ಲಿಯೇ ಶಾಶ್ವತವಾಗಿರುವರು.
ಸ್ಪಷ್ಟವಾದ ಅರ್ಥ. ಆದರೆ ಪದಗಳ ಹಿಂದೆ ಇರೋ ಗಹನತೆ ಇದೆ.
ಹೌದು, ನೋಡ್ಲಿಕ್ಕೆ ಸರಳ ಅನಿಸಿದ್ರೂ ಆ ಪದಗಳು, ಆ ನಂಬದೆ, ತಿರಸ್ಕರಿಸಿದವರು, ನರಕದವರು, ಶಾಶ್ವತವಾಗಿ, ಇವೆಲ್ಲ ತುಂಬಾ ತೂಕವಾದ ಪದಗಳು. ಸ್ವಲ್ಪ ಇದನ್ನ ಬಿಡಿಸಿ ನೋಡೋಣವೇ? ಆ ವಿವರಣೆ ಏನ್ ಹೇಳುತ್ತೆ ಇದರ ಬಗ್ಗೆ?
ಖಂಡಿತ. ಈಗ ನೋಡಿ, ತಫ್ಸೀರ್ ಕೆಲವು ಮುಖ್ಯ ಪದಗಳ ಮೇಲೆ ಗಮನ ಕೊಡುತ್ತೆ. ಮೊದಲನೇದು ಅಲ್ಲದೀನ ಕಫರು. ಅಂದ್ರೆ ಅಲ್ಲದೀನ ಕಫರು, ಯಾರು ಕುಫ್ರು ಮಾಡ್ತಾರೋ.
ಕುಫ್ರ್ ಅಂದ್ರೆ?
ಅಂದ್ರೆ ಯಾರು ಅಲ್ಲಾಹಿನ ಆಯತಗಳನ್ನ, ಅವನ ಸೈನ್ಸ್ ಅನ್ಬೋದು, ವಚನಗಳನ್ನ, ಸೂಚನೆಗಳನ್ನ ನಂಬುವುದಿಲ್ಲವೋ ಅಥವಾ ಮುಚ್ಚಿಡ್ತಾರೋ ಅಥವಾ ತಿರಸ್ಕರಿಸ್ತಾರೋ ಅವರು.
ಓ ಹಾಗೆ. ಅಂದ್ರೆ ಬರೀ ನಂಬದೇ ಇರೋದಲ್ಲ, ಬೇರೆ ಅರ್ಥಗಳು ಇವೆ ಅಲ್ವಾ?
ಹೌದು.
ಕೆಲವೊಮ್ಮೆ ಸತ್ಯ ಗೊತ್ತಿದ್ರೂ ಮುಚ್ಚಿಡೋದು ಅಥವಾ ಕೃತಜ್ಞತೆ ಇಲ್ಲದಿರೋದು.
ಹೌದು ಹೌದು, ಕುಫ್ರ್ ಪದಕ್ಕೆ ಆ ಆಯಾಮಗಳು ಇವೆ, ನಿಜ. ಆದರೆ ಈ ಸಂದರ್ಭದಲ್ಲಿ ನಮ್ಮ ಹತ್ರ ಇರೋ ವಿವರಣೆ ಮುಖ್ಯವಾಗಿ ನಂಬುದಿರೋದು ಮತ್ತು ತಿರಸ್ಕರಿಸೋದ್ರ ಮೇಲೆ ಫೋಕಸ್ ಮಾಡುತ್ತೆ.
ಸರಿ.
ಆಮೇಲೆ ಬರೋದು ವಕೆದ್ದಬೂ. ಅಂದ್ರೆ ವಕದ್ದಬೂ ಅಂದ್ರೆ ಯಾರು ಅದನ್ನ ಸುಳ್ಳು ಅಂತ ಹೇಳ್ತಾರೋ, ತಿರಸ್ಕರಿಸ್ತಾರೋ.
ಇದು ಬರೀ ನಂಬದೇ ಇರೋದಕ್ಕಿಂತ ಒಂದು ಸ್ಟೆಪ್ ಮುಂದೆ ಹೋದಾಗೆ, ಆಕ್ಟಿವ್ ಆಗಿ ಇದು ಸುಳ್ಳು ಅಂತ ಹೇಳೋದು.
ಅದೇ ಅದೇ, ಯಾವುದನ್ನ ಸುಳ್ಳು ಅಂತಾರೆ. ಬಿ ಆಯಾತಿನ ಅಂದ್ರೆ ಬಿ ಆಯಾತಿನ, ನಮ್ಮ ಆಯಾತಗಳನ್ನ.
ಹಾಗಾದ್ರೆ ಇಲ್ಲಿ ಎರಡು ವಿಷಯಗಳನ್ನ ಒಟ್ಟಿಗೆ ಹೇಳಿದ ಹಾಗಾಯ್ತು. ಒಂದು ನಂಬುದಿರೋದು, ಅಂದ್ರೆ ಕುಫ್ರ್. ಇನ್ನೊಂದು ಅದನ್ನ ಸುಳ್ಳು ಅಂತ ಪ್ರಚಾರ ಮಾಡೋದು, ತಗ್ಜೀಬ್. ಸರಿನಾ?
ಪರ್ಫೆಕ್ಟ್. ಈ ಎರಡೂ ಕೆಲಸ ಮಾಡೋರ್ ಬಗ್ಗೆ ಆಯತ್ತೇನ್ ಹೇಳುತ್ತೆ, ಅದೇ ಮುಖ್ಯ.
ಹೌದು, ಅದರ ಪರಿಣಾಮ ಏನು?
ಆಯತ್ನ ಮುಂದಿನ ಭಾಗದಲ್ಲಿ ಉತ್ತರ ಇದೆ.
ಉಲಾಯಿಕ ಅಸ್ಹಾಬುನ್ನಾರ್. ಉಲಾಯಿಕ ಅಸ್ಹಾಬುನ್ನಾರ್ ಅಂದ್ರೆ ಅವರೇ ನರಕದವರು ಅಥವಾ ನರಕದ ಸಂಗಾತಿಗಳು.
ನರಕದ ಸಂಗಾತಿಗಳು. ಆ ಪದವೇ ಒಂಥರ ಶಾಶ್ವತ ಸಂಬಂಧ ಸೂಚಿಸುತ್ತೆ ಅಲ್ವಾ? ಸುಮ್ನೆ ಹೋಗ್ಬರೋ ಥರ ಅಲ್ಲ.
ಹೌದು, ಅಸ್ಹಾಬ್ ಅಂದ್ರೆ ಸಂಗಾತಿಗಳು, ಜೊತೆಗಾರರು ಅಂತ. ಇದು ಅಲ್ಲಿ ಶಾಶ್ವತವಾಗಿರೋ ಸ್ಥಿತಿಯನ್ನ ಸೂಚಿಸುತ್ತೆ, ತಾತ್ಕಾಲಿಕ ಅಲ್ಲ. ಮತ್ತು ಆಯತ್ನ ಕೊನೆ ಅದನ್ನ ಇನ್ನಷ್ಟು ಕ್ಲಿಯರ್ ಮಾಡುತ್ತೆ. ಹುಮ್ ಫೀಹಾ ಖಾಲಿದೂನ್. ಹುಮ್ ಫೀಹಾ ಖಾಲಿದೂನ್ ಅಂದ್ರೆ ಅವರು ಅದರಲ್ಲಿ ಶಾಶ್ವತವಾಗಿರುವರು.
ಖಾಲಿದೂನ್, ಶಾಶ್ವತ ಅಂದ್ರೆ ಎಂಡಿಲ್ಲ.
ಹೌದು, ನಿರಂತರವಾಗಿ ಇರೋದು, ಆ ಸ್ಥಿತಿಗೆ ಕೊನೆ ಇಲ್ಲ ಅಂತ.
ಸರಿ, ಈಗ ನಾವು ನೋಡ್ದ ವಿವರಣೆ ಅಂದ್ರೆ ತಫ್ಸೀರ್ ಇದನ್ನೇ ಹೇಗೆ ವಿವರಿಸುತ್ತೆ?
ಆ ತಫ್ಸೀರ್ ಇದನ್ನೇ ಹೀಗೆ ಸಾರಾಂಶ ಮಾಡುತ್ತೆ ನೋಡಿ. ಈ ಆಯತ್ನಲ್ಲಿ ಅಲ್ಲಾಹ್ ತಿಳಿಸ್ತಾರೆ, ಜ್ಞಾನದ ಬೆಳಕನ್ನು ನಿರಾಕರಿಸುವ ಮತ್ತು ನಂಬಿಕೆ ತೊರೆದವರು ಶಾಶ್ವತ ಕಷ್ಟಕ್ಕೆ ಒಳಗಾಗ್ತಾರೆ.
ಜ್ಞಾನದ ಬೆಳಕು, ಆ ಪದ ಚೆನ್ನಾಗಿದೆ. ಅಂದ್ರೆ ಅಲ್ಲಾಹನ ಆಯತುಗಳು ಬರೀ ರೂಲ್ಸ್ ಅಲ್ಲ, ಅವು ದಾರಿ ತೋರ್ಸೋ ಲೈಟ್ ಇದ್ದ ಹಾಗೆ. ಅದನ್ನ ಬೇಡ ಅನ್ನೋದು ಕತ್ಲಲ್ಲೇ ಇರ್ತೀನಿ ಅಂದ ಹಾಗೆ ಅಲ್ವಾ?
ಖಂಡಿತ. ಅದನ್ನ ನಿರಾಕರಿಸುವುದಂದ್ರೆ ಆ ಬೆಳಕನ್ನೇ ತಿರಸ್ಕರಿಸಿದ ಹಾಗೆ.
ಸೊ ಈ ಜ್ಞಾನದ ಬೆಳಕನ್ನ ನಿರಾಕರಿಸೋದು, ನಂಬಿಕೆ ತೊರೆಯೋದು, ಇದರ ಫಲಿತಾಂಶವೇ ಶಾಶ್ವತ ಕಷ್ಟ. ಅಂದ್ರೆ ಇಲ್ಲಿ ವಿಷಯ ಬರೀ ಗೊತ್ತಿಲ್ಲದೆ ಇರೋದಲ್ಲ, ಬದಲಿಗೆ ತಿಳುವಳಿಕೆಯ ಸಾಧ್ಯತೆಯನ್ನೇ, ಆ ಗೈಡೆನ್ಸ್ನ ಬೆಳಕನ್ನೇ ಬೇಕಂತಲೇ ತಿರಸ್ಕರಿಸೋದ್ರ ಗಂಭೀರತೆಯನ್ನ ತಫ್ಸೀರ್ ಹೈಲೈಟ್ ಮಾಡ್ತಿದೆ.
ಹೌದು, ಕರೆಕ್ಟ್. ವಿವರಣೆ ಮುಂದುವರೆದು ಹೇಳುತ್ತೆ, ಇದು ನಮಗೆ ನಂಬಿಕೆಯ ಮಹತ್ವವನ್ನು ಮನಗೊಂಡು ಕಫರಿಯಾಗಿ ನಿರಾಕರಿಸುವ ಫಲ ಭಯಾನಕವಾಗಿರುವುದನ್ನು ತೋರಿಸ್ತದೆ.
ಭಯಾನಕ ಅಂದ್ರೆ ಆ ಶಾಶ್ವತ ಪರಿಣಾಮದ ತೀವ್ರತೆಯನ್ನ ಒತ್ತಿ ಹೇಳುತ್ತೆ.
ಹೌದು. ಮತ್ತೆ ಇನ್ನೊಂದು ಪಾಯಿಂಟ್ ಕೂಡ ಇದೆ ತಫ್ಸೀರ್ನಲ್ಲಿ.
ಏನು?
ಇಲ್ಲಾಹನ ಆದೇಶವನ್ನು ತಿರಸ್ಕರಿಸುವುದು ಜೀವನದಲ್ಲಿ ಹಾನಿಕರ ಎಂದು ಇಲ್ಲಿ ತಿಳಿಸಲಾಗಿದೆ. ಇದು ನೋಡಿ ಬರೀ ಪರಲೋಕದ ಶಿಕ್ಷೆ ಬಗ್ಗೆ ಮಾತ್ರ ಅಲ್ಲ.
ಓಹೋ, ಅಂದ್ರೆ ಈ ಲೋಕದ ಜೀವನದ ಮೇಲೂ ಎಫೆಕ್ಟ್ ಆಗುತ್ತೆ ಅಂತಾನ?
ಹೌದು, ಆ ವಾಕ್ಯ ಅದೇ ಅರ್ಥ ಕೊಡುತ್ತೆ. ಅಲ್ಲಾಹನ ಗೈಡೆನ್ಸ್ ಬೇಡ ಅಂದಾಗ ಮನುಷ್ಯ ಸಹಜವಾಗಿ ದಾರಿ ತಪ್ತಾನೆ ಅಲ್ವಾ? ಇದು ಜೀವನದಲ್ಲಿ ತಪ್ಪು ನಿರ್ಧಾರಗಳಿಗೆ, ಕನ್ಫ್ಯೂಷನ್ಗೆ, ಮನಸ್ಸಲ್ಲಿ ನೆಮ್ಮದಿ ಇಲ್ದಿರೋದಕ್ಕೆ, ಬಹುಶಃ ಬೇರೆ ಬೇರೆ ರೀತಿ ನಷ್ಟಗಳಿಗೆ ಕಾರಣ ಆಗಬಹುದು ಅಂತ ಅರ್ಥ ಮಾಡ್ಕೊಳ್ಬೋದು. ಆ ಜ್ಞಾನದ ಬೆಳಕು ಇಲ್ಲ ಅಂದಮೇಲೆ ಜೀವನದಲ್ಲಿ ಎಡವೋ ಚಾನ್ಸ್ ಜಾಸ್ತಿ ಇರುತ್ತೆ. ಇದು ಈ ಲೈಫ್ನಲ್ಲೇ ಅನುಭವಿಸಬಹುದಾದ ಹಾನಿ.
ಓಕೆ, ಅರ್ಥವಾಯ್ತು. ಇದು ಕೇವಲ ಆಫ್ಟರ್ ಲೈಫ್ ಬಗ್ಗೆ ಮಾತ್ರ ಅಲ್ಲ, ಇಲ್ಲೂ ಅದರ ಪರಿಣಾಮ ಇದೆ. ಸರಿ, ಹಾಗಾದ್ರೆ ಈ ಆಯತ್ ಮತ್ತೆ ಅದರ ವಿವರಣೆ ಇಟ್ಕೊಂಡು ನಾವು ಲೈಫಿಗೆ ಅಪ್ಲೈ ಮಾಡ್ಕೊಳ್ಬಹುದಾದ ಪಾಠಗಳ ಬಗ್ಗೆ ಮಾತಾಡೋಣವೇ?
ಖಂಡಿತ. 4 ಪಾಠಗಳನ್ನು ಲಿಸ್ಟ್ ಮಾಡಿದ್ದಾರೆ. ಮೊದಲನೇದು ತುಂಬಾ ಸ್ಟ್ರೈಟ್ ಫಾರ್ವರ್ಡ್.
ಏನ್ ಹೇಳುತ್ತೆ?
ಆಯತುಗಳನ್ನು ನಿರಾಕರಿಸುವುದು ಹಾನಿಕರ.
ಇದು ತಫ್ಸೀರ್ನಲ್ಲಿ ಹೇಳಿದ ಜೀವನದಲ್ಲಿ ಹಾನಿಕರ ಅನ್ನೋದಕ್ಕೆ ನೇರವಾಗಿ ಲಿಂಕ್ ಆಗತ್ತೆ ಅಲ್ವಾ? ಈ ಹಾನಿ ಅಂದ್ರೆ ಬರೀ ತಪ್ಪು ಮಾಡಿದಾಗ ಆಗೋ ಲಾಸ್ ಅಷ್ಟೇನಾ, ಅಥವಾ ಅದಕ್ಕಿಂತ ಡೀಪ್ ಆದದ್ದ?
ವಿವರಣೆ ನೋಡಿದರೆ ಎರಡೂ ಇರ್ಬೋದು. ತಕ್ಷಣದ ಹಾನಿ ಅಂದ್ರೆ ಗೈಡೆನ್ಸ್ ಇಲ್ಲದೆ ರಾಂಗ್ ರೂಟ್ ಹಿಡಿಯೋದು, ಕನ್ಫ್ಯೂಸ್ ಆಗೋದು.
ಆದರೆ ಅದಕ್ಕಿಂತ ಆಳವಾದ ಹಾನಿ ಅಂದ್ರೆ ಆ ಜ್ಞಾನದ ಬೆಳಕಿನಿಂದ ದೂರ ಆಗೋದು, ಸತ್ಯ ತಿಳಿಯೋ ಅವಕಾಶ ಕಳ್ಕೊಳ್ಳೋದು. ಮತ್ತೆ ಅಲ್ಟಿಮೇಟ್ಲಿ ಈ ನಿರಾಕರಣೆನೇ ಆಯತ್ನಲ್ಲಿ ಹೇಳಿದ ನರಕಕ್ಕೆ, ಶಾಶ್ವತ ಕಷ್ಟಕ್ಕೆ ದಾರಿ ಮಾಡುತ್ತೆ ಅಂತ ಮೂಲ ಹೇಳೋದ್ರಿಂದ ಇದು ವ್ಯಕ್ತಿಯ ಪರ್ಮನೆಂಟ್ ಫ್ಯೂಚರ್ ಮೇಲೆ ಪರಿಣಾಮ ಬೀರೋ ಅತೀ ದೊಡ್ಡ ಹಾನಿ.
ಹೌದು, ಇದು ಬರೀ ಮೆಟೀರಿಯಲ್ ಲಾಸ್ ಅಲ್ಲ, ಸ್ಪಿರಿಚುವಲ್ ಮತ್ತು ಎಟರ್ನಲ್ ಲಾಸ್. ಸರಿ, ಎರಡನೇ ಪಾಠಕ್ಕೆ ಹೋಗೋಣ.
ಎರಡನೇ ಪಾಠ ಮೊದಲನೇದರ ಲಾಜಿಕಲ್ ಕನ್ಕ್ಲೂಷನ್ ತರ ಇದೆ. ನಂಬಿಕೆ ಇಲ್ಲದವರಿಗೆ ಶಾಶ್ವತ ಶಿಕ್ಷೆ ನಿರೀಕ್ಷಿಸಲಾಗುತ್ತದೆ.
ನಿರೀಕ್ಷಿಸಲಾಗುತ್ತದೆ ಅಂದ್ರೆ ಇದೊಂದ್ ರೀತಿ ಗ್ಯಾರಂಟಿಡ್ ರಿಸಲ್ಟ್ ಅನ್ನೋ ಥರನ? ಕಾರಣ ಇದ್ರೆ ಕಾರ್ಯ ಇದ್ದೇ ಇರುತ್ತೆ ಅನ್ನೋ ಹಾಗೆ.
ಹೌದು, ಆಯತ್ನ ಸ್ಟ್ರಕ್ಚರ್ ಮತ್ತು ತಫ್ಸೀರ್ನ ಒತ್ತು ಅದನ್ನೇ ಹೇಳತ್ತೆ. ಯಾರು ನಂಬದೆ ಸುಳ್ಳು ಅಂತಾರೋ ಅವರೇ ನರಕದೋರು, ಅವರೇ ಅಲ್ಲಿ ಶಾಶ್ವತವಾಗಿರೋರು ಅಂತ ಕ್ಲಿಯರಾಗಿ ಹೇಳಿದೆ. ಇದೊಂದು ರೀತಿ ಅನಿವಾರ್ಯ ಪರಿಣಾಮ. ತಫ್ಸೀರ್ನಲ್ಲೂ ಶಾಶ್ವತ ಕಷ್ಟ ಅಂತ ಹೇಳಿರೋದು ಇದನ್ನೇ ಸಪೋರ್ಟ್ ಮಾಡತ್ತೆ. ಇದು ಟೆಂಪರರಿ ಪ್ರಾಬ್ಲಮ್ ಅಲ್ಲ, ಫೈನಲ್ ಸ್ಟೇಟ್.
ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ, ನಮ್ಮ ಆಯ್ಕೆಗಳ ಪರಿಣಾಮಗಳು ಎಷ್ಟು ದೂರ ಹೋಗ್ಬೋದು ಅಂತ. ಮೂರನೇ ಪಾಠ ಸ್ವಲ್ಪ ಬೇರೆ ಆಂಗಲ್ನಲ್ಲಿದೆ ಅನ್ಸುತ್ತೆ, ಪಾಸಿಟಿವ್ ಆಗಿದೆ.
ಹೌದು, ಮೂರನೇ ಪಾಠ ಜೀವಿತದಲ್ಲಿ ಸದಾ ಅಲ್ಲಾಹನ ಮಾರ್ಗದರ್ಶನವನ್ನು ಅಂಗೀಕರಿಸಬೇಕು. ಇದು ನೆಗೆಟಿವ್ ಪರಿಣಾಮಗಳಿಗೆ ಪ್ರತಿಯಾಗಿ ನಾವು ಏನ್ ಮಾಡಬೇಕು ಅಂತ ಹೇಳುತ್ತೆ.
ಇಲ್ಲಿ ಅಂಗೀಕರಿಸಬೇಕು ಅನ್ನೋದ್ರ ಮೇಲೆ ಸ್ಟ್ರೆಸ್ ಇದೆ. ಸುಮ್ನೆ ತಿರಸ್ಕರಿಸದೆ ಇದ್ರೆ ಸಾಲ್ದು, ಆಕ್ಟಿವ್ ಆಗಿ ಆಕ್ಸೆಪ್ಟ್ ಮಾಡ್ಬೇಕು. ಮತ್ತು ಸದಾ ಅನ್ನೋದು ಇದು ಕಂಟಿನ್ಯೂಸ್ ಆಗಿ ಇರ್ಬೇಕಾದ ಪ್ರಯತ್ನ ಅಂತನಾ?
ಖಂಡಿತವಾಗಿಯೂ. ಅಂಗೀಕಾರ ಅಂದ್ರೆ ಬರೀ ತಲೆ ಆಡ್ಸೋದಲ್ಲ, ಅದನ್ನ ಮನಸ್ಸಿಂದ ಒಪ್ಕೊಂಡು ಲೈಫ್ನಲ್ಲಿ ಅಳವಡಿಸ್ಕೊಳ್ಳಕ್ಕೆ ಟ್ರೈ ಮಾಡೋದು. ಅಲ್ಲಾಹನ ಗೈಡೆನ್ಸ್ ಜೀವನದ ಪ್ರತಿ ಹಂತಕ್ಕೂ ಬೇಕು. ಅದಕ್ಕೆ ಸದಾ ಅಂದ್ರೆ ಕಂಟಿನ್ಯೂಸ್ ಆಗಿ ಅದನ್ನ ಅಂಗೀಕರಿಸ್ತಾ ಅದರ ಪ್ರಕಾರ ನಡೆಯೋಕೆ ಪ್ರಯತ್ನ ಪಡಬೇಕು. ಈ ಆಕ್ಟಿವ್ ಆದ ಅಂಗೀಕಾರವೇ ಆಯತ್ನಲ್ಲಿ ವಾರ್ನ್ ಮಾಡಿರೋ ನೆಗೆಟಿವ್ ಪರಿಣಾಮಗಳಿಂದ ನಮ್ಮನ್ನ ಕಾಪಾಡೋ ದಾರಿ ಅಂತ ಮೂಲ ಹೇಳುತ್ತೆ. ಇದು ಪ್ಯಾಸಿವ್ ಆಗಿರೋದಲ್ಲ, ಆಕ್ಟಿವ್ ಕಮಿಟ್ಮೆಂಟ್.
ನಿರಾಕರಣೆಯ ಕತ್ತಲೆಯಿಂದ ಅಂಗೀಕಾರದ ಬೆಳಕಿಗೆ ಹೋಗೋ ದಾರಿ ಇದು. ಸರಿ, ನಾಲ್ಕನೇ ಮತ್ತು ಕೊನೆಯ ಪಾಠ ಏನ್ ಹೇಳುತ್ತೆ?
ನಾಲ್ಕನೇ ಪಾಠ ಈ ಪಾಸಿಟಿವ್ ದಾರಿಯ ಫಲಿತಾಂಶವನ್ನ ಹೇಳುತ್ತೆ. ನಿಜವಾದ ಶಾಂತಿ ಮತ್ತು ರಕ್ಷಣೆ ನಂಬಿಕೆಯಿಂದಲೇ ದೊರಕುತ್ತದೆ.
ಇದನ್ನ ಹೇಗೆ ಅರ್ಥ ಮಾಡ್ಕೋಬೇಕು? ಆಯತ್ನಲ್ಲಿ ಶಿಕ್ಷೆ ಬಗ್ಗೆ ಹೇಳಿದ್ದಾರೆ. ಈ ಪಾಠ ಅದ್ರ ಉಲ್ಟಾ ಹೇಳ್ತಿದ್ಯಾ? ಅಂದ್ರೆ ನಂಬಿದ್ರೆ ಶಿಕ್ಷೆಯಿಂದ ರಕ್ಷಣೆ ಸಿಗುತ್ತೆ, ಶಾಂತಿ ಸಿಗುತ್ತೆ ಅಂತ.
ಹೌದು, ಬಿಗ್ಗರ್ ಪಿಕ್ಚರ್ನಲ್ಲಿ ನೋಡಿದ್ರೆ ಆಯತ್ ಮತ್ತು ತಫ್ಸೀರ್ ಕ್ಲಿಯರ್ ಮಾಡೋದೇನಂದ್ರೆ, ನಂಬಿಕೆ ಇಲ್ಲದಿರೋದು, ತಿರಸ್ಕಾರ ಮಾಡೋದು, ಇದೆಲ್ಲ ಅಶಾಂತಿಗೆ, ದಾರಿ ತಪ್ಪೋದಕ್ಕೆ, ಕೊನೆಗೆ ನರಕಕ್ಕೆ ಕಾರಣ ಆಗುತ್ತೆ. ಹಾಗಾದ್ರೆ ಲಾಜಿಕಲಿ ಅದರ ಆಪೋಸಿಟ್ ಅಂದ್ರೆ ನಂಬಿಕೆ, ಈಮಾನ್ ಮತ್ತು ಅಂಗೀಕಾರ ಅದರ ಆಪೋಸಿಟ್ ರಿಸಲ್ಟ್ ಕೊಡಬೇಕು. ಅದೇ ಶಾಂತಿ ಮತ್ತು ರಕ್ಷಣೆ.
ಈ ಶಾಂತಿ ರಕ್ಷಣೆ ಅನ್ನೋದು ಬರೀ ಪರಲೋಕಕ್ಕೆ ಮಾತ್ರನಾ ಅಥವಾ ಈ ಜೀವನಕ್ಕೂ ಅಪ್ಲೈ ಆಗುತ್ತಾ?
ಮೂಲದಲ್ಲಿ ಜೀವನದಲ್ಲಿ ಹಾನಿಕರ ಅಂತ ಹೇಳಿರೋದನ್ನ ನೋಡಿದ್ರೆ ಅದರ ಆಪೋಸಿಟ್ ಆದ ಶಾಂತಿ, ರಕ್ಷಣೆ ಈ ಜೀವನದಲ್ಲೂ ಸಿಗ್ಬೇಕು ಅಂತ ಅನಿಸ್ತೆ.
ಹೌದಲ್ವೇ?
ಅಲ್ಲಾಹನ ಗೈಡೆನ್ಸ್ ನಂಬಿ ಅಂಗೀಕರಿಸಿದ್ರೆ ಒಂದು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಜೀವನದಲ್ಲೊಂದು ಕ್ಲಾರಿಟಿ ಬರುತ್ತೆ, ಸರಿ ನಿರ್ಧಾರ ತಗೊಳ್ಳೋಕೆ ಹೆಲ್ಪ್ ಆಗುತ್ತೆ. ಇದೆಲ್ಲ ಶಾಂತಿಯ ರೂಪಗಳೇ. ಹಾಗೆ ತಪ್ಪುದಾರಿಗಳಿಂದ, ಕನ್ಫ್ಯೂಷನ್ನಿಂದ, ಕೆಟ್ಟದ್ರಿಂದ ಅಲ್ಲಾಹ್ ಕಾಪಾಡ್ತಾನೆ ಅನ್ನೋ ಭರವಸೆ, ಅದೇ ರಕ್ಷಣೆ. ಇದು ಬರೀ ಫೀಲಿಂಗ್ ಅಲ್ಲ, ಅಲ್ಲಾಹ್ ಜೊತೆಗಿನ ಸರಿಯಾದ ಸಂಬಂಧದಿಂದ, ಆ ಜ್ಞಾನದ ಬೆಳಕಲ್ಲಿ ನಡೆಯೋದ್ರಿಂದ ಬರುವ ಸ್ಥಿತಿ ಇದು.
ಸರಿ ಸರಿ. ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದರೆ ಈ ಆಯತ್ ಮತ್ತು ಅದರ ವಿವರಣೆ ಒಂದು ಡ್ಯೂಯಲ್ ಮೆಸೇಜ್ ಕೊಡ್ತಿದೆ. ಒಂದು ಕಡೆ ನಂಬಿಕೆ ಇಲ್ಲದಿರೋದು ದೇವರ ಮಾರ್ಗದರ್ಶನ ತಿರಸ್ಕರಿಸೋದರ ಸೀರಿಯಸ್ ಮತ್ತು ಪರ್ಮನೆಂಟ್ ಕಾನ್ಸಿಕ್ವೆನ್ಸಸ್ ಬಗ್ಗೆ ಸ್ಟ್ರಾಂಗ್ ವಾರ್ನಿಂಗ್.
ಹೌದು.
ಇನ್ನೊಂದು ಕಡೆ ನಂಬಿಕೆ, ಅಂಗೀಕಾರ ಮತ್ತು ಅಲ್ಲಾನ ದಾರಿಯಲ್ಲಿ ನಡೆಯೋದ್ರಿಂದ ಸಿಗೋ ಶಾಂತಿ, ರಕ್ಷಣೆ ಮತ್ತು ಅಲ್ಟಿಮೇಟ್ ಸಕ್ಸಸ್ನ ಭರವಸೆ. ಸರಿತಾನೆ ಹೇಳಿದ್ದು?
ಹೌದು, ತುಂಬಾ ಚೆನ್ನಾಗಿ ಸಾರಾಂಶ ಹೇಳಿದ್ರಿ. ಈ ಸಂದೇಶದ ಗಂಭೀರತೆ ಮತ್ತೆ ಭರವಸೆ ಎರಡನ್ನೂ ಮನಸ್ಸಲ್ಲಿಟ್ಕೊಂಡು ಮೂಲದಲ್ಲಿ ಒಂದು ಒಳ್ಳೆ ದುವಾ ಅಂದ್ರೆ ಪ್ರಾರ್ಥನೆನೂ ಕೊಟ್ಟಿದ್ದಾರೆ. ಅದನ್ನ ಕೇಳೋಣವೇ?
ಓ, ಖಂಡಿತ.
ದುವಾ ಹೀಗಿದೆ: ಓ ಅಲ್ಲಾ, ನಮ್ಮ ನಂಬಿಕೆಯನ್ನು ದೃಢಪಡಿಸು, ನಮ್ಮ ಹೃದಯದಲ್ಲಿ ಶಂಕೆ ಹಾಗೂ ತಿರಸ್ಕಾರವನ್ನು ದೂರ ಮಾಡು, ಸದಾ ನಿನ್ನ ಮಾರ್ಗದಲ್ಲಿ ನಡೆಯುವವರನ್ನಾಗಿಸು.
ವಾವ್, ಇದು ನಾವು ಮಾತಾಡಿದ ವಿಷಯಗಳಿಗೆ ಎಷ್ಟು ಚೆನ್ನಾಗಿ ಹೊಂದಿಕೊಡುತ್ತೆ ನೋಡಿ. ನಂಬಿಕೆಯನ್ನು ದೃಢಪಡಿಸು, ಇದು ನಂಬಿಕೆಯ ಇಂಪಾರ್ಟೆನ್ಸ್ ಬಗ್ಗೆ. ಶಂಕೆ ಹಾಗೂ ತಿರಸ್ಕಾರವನ್ನು ದೂರ ಮಾಡು, ಇದು ಆಯತ್ನಲ್ಲಿ ಹೇಳಿದ ಕುಫುರ್, ತಕ್ಜೀಬ್ನಿಂದ ರಕ್ಷಣೆ ಕೇಳಿದ ಹಾಗೆ.
ಹೌದು. ಮತ್ತು ಕೊನೆಯ ಭಾಗ, ಸದಾ ನಿನ್ನ ಮಾರ್ಗದಲ್ಲಿ ನಡೆಯುವವರನ್ನಾಗಿಸು ಅನ್ನೋದು ಮೂರನೇ ಪಾಠ. ಸದಾ ಅಲ್ಲಾಹ್ನ ಮಾರ್ಗದರ್ಶನವನ್ನ ಅಂಗೀಕರಿಸಬೇಕು ಅನ್ನೋದಕ್ಕೆ ನೇರವಾದ ರಿಕ್ವೆಸ್ಟ್. ಈ ದುವಾ ಆಯತ್ನ ವಾರ್ನಿಂಗ್ನ ಸೀರಿಯಸ್ ಆಗಿ ತಗೊಂಡು ಅದರಿಂದ ಪಾರಾಗೋಕೆ, ಪಾಸಿಟಿವ್ ದಾರಿಯಲ್ಲಿ ನಡೆಯೋಕೆ ಅಲ್ಲಾಹ್ನ ಹೆಲ್ಪ್ ಕೇಳ್ತಾ ಇದೆ. ಇದು ಬರೀ ತಿಳಿದುಕೊಳ್ಳೋದಲ್ಲ, ಅದನ್ನ ಆಚರಣೆಗೆ ತರೋಕೆ ಬೇಕಾದ ಸ್ಟ್ರೆಂತ್, ಸ್ಟೆಬಿಲಿಟಿಗೋಸ್ಕರ ಮಾಡೋ ಪ್ರಾರ್ಥನೆ.
ತುಂಬಾ ಅರ್ಥಪೂರ್ಣವಾದ ದುವಾ. ಸರಿ, ಈ ಆಳವಾದ ಚರ್ಚೆಯ ನಂತರ ಕೇಳುಗರು ಸ್ವಲ್ಪ ಯೋಚನೆ ಮಾಡ್ಲಿ ಅಂತ ಒಂದು ಪ್ರಶ್ನೆ ಕೇಳೋಣ ಅನ್ಕೊಂಡಿದೀನಿ. ಇದು ನಮ್ಮ ಚರ್ಚೆ ಮೇಲೇನೆ ಬೇಸಾಗಿದೆ, ಆದ್ರೆ ಮೂಲದಲ್ಲಿ ಇದಕ್ಕೆ ಒಂದೇ ಉತ್ತರ ಅಂತ ಇಲ್ಲ.
ಕೇಳಿ.
ಪ್ರಶ್ನೆ ಇದು: ಆಯತ್ನಲ್ಲಿ ಹೇಳಿರೋ ತಿರಸ್ಕಾರ, ಖಜ್ಜಬು ಮತ್ತು ನಂಬದಿರೋದು ಕಫುರು, ಇದು ಬರೀ ಥಿಯೋರಿ ಲೆವೆಲ್ನಲ್ಲಿ ಅಲ್ಲಾ ಇದಾನೋ ಇಲ್ವೋ ಅಥವಾ ಅವನ ವಚನಗಳು ಸತ್ಯವೋ ಸುಳ್ಳೋ ಅಂತ ಡಿನೈ ಮಾಡೋದು ಮಾತ್ರನಾ? ಅಥವಾ ನಮ್ಮ ದಿನನಿತ್ಯದ ಜೀವನದಲ್ಲಿ ಒಂದು ವಿಷಯ ತಪ್ಪು, ಅಲ್ಲಾಹನ ಗೈಡೆನ್ಸ್ಗೆ ವಿರುದ್ಧ ಅಂತ ಗೊತ್ತಿದ್ರೂ ನಮ್ಮ ಸ್ವಂತ ಲಾಭಕ್ಕೆ, ಆಸೆಗೆ ಅಥವಾ ಸೊಸೈಟಿ ಪ್ರೆಷರ್ಗೆ ಅದನ್ನ ಮಾಡೋದು, ಅಥವಾ ಸತ್ಯ ಗೊತ್ತಿದ್ರೂ ಅದನ್ನ ಫಾಲೋ ಮಾಡದೆ ಇಗ್ನೋರ್ ಮಾಡೋದು, ಈ ತರಹದ ಕೆಲ್ಸಗಳು ಒಂದು ರೀತಿಯಲ್ಲಿ ಆ ಜ್ಞಾನದ ಬೆಳಕನ್ನು ತಿರಸ್ಕರಿಸಿದ ಹಾಗೆ ಆಗುತ್ತಾ? ನಮ್ಮ ಸಣ್ಣ ಸಣ್ಣ ನಿರ್ಲಕ್ಷ್ಯಗಳು, ಕಾಂಪ್ರಮೈಸ್ಗಳು ಕೂಡ ಈ ಆಯತ್ನ ವಾರ್ನಿಂಗ್ ಒಳಗಡೆ ಬರಬಹುದಾ?
ಒಳ್ಳೆ ಪ್ರಶ್ನೆ.
ಯೋಚನೆ ಮಾಡಬೇಕಾದ ವಿಷಯ.
ಹೌದು, ಇದ್ರ ಬಗ್ಗೆ ಆಲೋಚಿಸಿ. ಇವತ್ತಿನ ಈ ವಿಶ್ಲೇಷಣೆ ಎಲ್ಲರಿಗೂ ಉಪಯುಕ್ತವಾಗಿತ್ತು ಅಂತ ಭಾವಿಸ್ತೀನಿ. ಅಲ್ಲಾಹ ನಮ್ಗ ಸತ್ಯವನ್ನ ಅರಿಯೋ ಮತ್ತು ಅದನ್ನ ಪಾಲಿಸೋ ಶಕ್ತಿ ಕೊಡ್ಲಿ.
ಆಮೀನ್.
ಮುಂದಿನ ಸಲ ಇನ್ನೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ವಸ್ಸಲಾಂ.
ವಸ್ಸಲಾಂ.